ನಾನು ಹೇಳ್ತಾ ಇದ್ದೀನಿ ತಾನೆ, ನಾನು ಹೇಳ್ತಾ ಇದ್ದೀನಿ ತಾನೆ. ಆ ಕಡೆಯಿಂದ ಗಾಡಿ ಹೋಗ್ತವೆ.
ಬಟ್ ನಿಮ್ಗೆ ಅಲ್ಲಿ ರೈಡಲ್ಲಿ ಒಬ್ರು ಬಂದಿದ್ರು, ನಿಮ್ ರಿಲೇಟಿವ್, ನಿನ್ ಬಗ್ಗೆನೇ ಕೇಳ್ತಾ ಇದ್ರು. ಬೈಲ್ ಹೇಳ್ತೀನಿ. ಹಾ
ನೋಡಿ ಸ್ನೇಹಿತರೆ, ಇವನ ಹೆಸರು ಪ್ರಶಾಂತ್ ರೇವಣ್ಣ ಅಂತ.
ಏನು ಪೆನ್ಡ್ರೈವ್ ರಂಗಣ್ಣನ?
ಪೆನ್ ಡ್ರೈವ್ ರಂಗಣ್ಣ ಅಲ್ಲಪ್ಪ, ಪ್ರಶಾಂತ್ ರೇವಣ್ಣ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ನಮಸ್ಕಾರ ಸ್ನೇಹಿತರೆ, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಸ್ನೇಹಿತರೆ, ಇವತ್ತಿಂದ ಏನು ಸೀನ್ಸು ಅಂತ ತಿಳ್ಕೊಳೋಣ. ನಮ್ದು ಆಲ್ಮೋಸ್ಟ್ ಇವತ್ತು ರೈಡ್ ಕಂಪ್ಲೀಟ್ ಆಗೋಗಿದೆ, ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಅವ್ರ ರೈಲ್ವೆ ಗೇಟ್ ಓಪನ್ ಆಯಿತು. ಸೊ ಸ್ನೇಹಿತರೆ, ನಾವಿವಾಗ ಕ್ರಾಸ್ ಮಾಡ್ತಾ ಇರೋದು ಚಿಕ್ಕಬಾಣಾವರ ರೈಲ್ವೆ ಗೇಟು. ಈ ರೈಲ್ವೆ ಜಂಕ್ಷನು ಒಂಥರ ವಾರ್ಫೀಲ್ಡ್ ಇದ್ದಂಗೆ. ಈ ಗೇಟ್ ಓಪನ್ ಆಗಿದ ತಕ್ಷಣ ನಾ ಮುಂದು ತಾ ಮುಂದು ಅಂತ ಎರಡು ಕಡೆಯಿಂದನೂ ಅಟ್ಯಾಕ್ ಮಾಡಿಬಿಡ್ತಾರೆ. ಅಟ್ಯಾಕ್ ಮಾಡಿ ಜಾಮ್ ಮಾಡಿಬಿಡ್ತಾರೆ. ಸೊ ಇವತ್ತು ಅಷ್ಟೊಂದೇನು ಗಾಡಿಗಳಿಲ್ಲ, ಸೊ ಟ್ರಾಫಿಕ್ ಆಗೋ ಸೀನ್ಗಳೇನಿಲ್ಲ. ನಾರ್ಮಲಿ ಸ್ನೇಹಿತರೆ, ಒಂದು ರೈಡ್ ಅಂತ ಪ್ಲ್ಯಾನ್ ಮಾಡಿದ್ಮೇಲೆ ಇಷ್ಟು ಬೇಗ ಮನೆಗೆ ಹೋಗೋ ಸೀನ್ಗಳೇ ಇಲ್ಲ ನಮ್ಮದು. ಬಟ್ ಇವತ್ತು ಆಫ್ಟರ್ನೂನ್ಗೆ ರೈಡ್ ಆಗಿಬಿಟ್ಟಿದೆ. ಬಾಯ್ಸ್ನ ನೋಡಿದ್ರೆ ಮುಂದೆ ಒಳ್ಳೆ ರಾಕೆಟ್ ಸ್ಪೀಡಲ್ಲಿ ಗಾಡಿನ ಆರಿಸ್ಕೊಂಡು ಹೋದಂಗೆ ಆರಿಸ್ಕೊಂಡು ಹೋಗ್ತವ್ರೆ. ಯಾಕೆ ಹೇಳಿ? ಯಾಕಂದರೆ ಅವರಲ್ಲಿ ಶಿವ ಮಾಡೋಕೆ ಹೋಗ್ತವ್ರೆ. ಶಿವ ಅಂದರೆ ಗೊತ್ತಾಗಿಲ್ವಾ? ಬಾಯ್ಸ್ಗೆಲ್ಲ ಬಾಯ್ ಹೇಳ್ಬಿಟ್ಟು ಮನೆ ಕಳ್ಸ್ಕೊಳೋ ಟೈಮ್ ಆಯಿತು.
ಬಾಯ್ ಮಚ್ಚ, ಅಲ್ಲಿ ಮುಂದೆ ರೈಟ್ ತೊಗೊಂತೀನಿ. ಬಾಯ್. ಹಾಂ, ಅಲ್ಲಿ ಮುಂದೆ ರೈಟ್ ತೊಗೊಂತೀನಿ. ಅಲ್ಲಿ ಹಿಂಗ ಹಿಂಗೆ ಬೇಡ, ಚೆನ್ನಾಗಿಲ್ಲ ರೋಡ್. ಬಾಯ್ ಬಾಯ್, ನಡಿಯ ನಡಿಯ. ಇರು ಇರು ಇರು, ನಡಿ ನಡಿ, ಆಯ್ತು. ಬಾರ ಬಾರ, ಮುಂದೆ ಬಾರ. ಇಳಿ ಇಳಿ.
ಬಾಯ್ಸ್ ಸ್ಟ್ಯಾಂಡಾಗಿ ಇಳಿತಾವ್ರೆ ಅಂದರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಸಮಾಧಾನವಾಗಿ ಹೋಗಲ್ಲ, ಅಲ್ಲೇನೋ ಕಿರಿಕ್ ಆಗುತ್ತೆ. ಬನ್ನಿ ಅಲ್ಲೋಗಿ ನೋಡೋಣ.
ಅಲ್ಲ ನಿಲ್ಸೋ ರೀತಿ ನಿನಗೆ ಗೊತ್ತಿಲ್ವಾ?
ಯಾರಿಗೆ?
ರೀತಿ ನೀತಿ ನೀನ್ ಹೇಳ್ಕೊಡಕ್ ಹೋಗ್ಬೇಡ. ನಾನ್ ಹೇಳ್ತಾ ಇದೀನಿ ತಾನೆ, ನಾನ್ ಹೇಳ್ತಾ ಇದೀನಿ ತಾನೆ. ಆ ಕಡೆಯಿಂದ ಗಾಡಿ ಹೋಗ್ತವೆ.
ಒಂದ್ ನಿಮಿಷ ಇರ್ರಿ, ದೊಡ್ಡವರು ದೊಡ್ಡವರು.
ಬಂದ ಹಣ ಬಂದ ಹಣ ಬಂದ.
ಗಾಡಿ ನಿಲ್ಸ್ಕೊಂಡು ಏನ್ ಮಾಡ್ತಾ ಇದ್ದೀರಾ?
ನಾನ್ರಿ ಲಲ್ಲಿ.
ನಾನ್ ಕೆಂಪರಂಗಮ್ಮ.
ನಾವು ಹೋಗ್ತಾ ಇದ್ರೆ ಇವ್ರು ಅಲ್ಲ, ನಿಮ್ ಗಾಡಿ
ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಒಂದ್ ನಿಮಿಷ. ಗಾಡಿ ಹೋಗ್ತಾ ಹೋಗ್ತಾ ಇದೀವಿ, ಆಯ್ತು ತೆಗಿತಾ ಇದೀವಿ, ತೆಗಿಯಲ್ಲ ಅಂತ ಹೇಳ್ತಿಲ್ಲ.
ಖಾಲಿ ಜಾಗದಲ್ಲಿ ಮಾಡ್ರಿ ನೀವು. ಅವ್ರು ಬಂದ್ಬಿಟ್ಟು ಎತ್ತಲೆ ಹಂಗೆ ಹಿಂಗೆ ಅಂದ್ರೆ ಅವ್ರಿಗೆ ಒಂದ್ ವಯಸ್ಸು ಮರ್ಯಾದೆ ಇರುತ್ತೆ ಅವ್ರಿಗೆ. ಅವ್ರಿಗೆ ವಯಸ್ಸು ಮರ್ಯಾದೆ ಇರುತ್ತೆ ತಾನೆ.
ಯಾಕಪ್ಪ ಹಾಗೆ ನೋಡ್ತಾ ಇದ್ದೀಯಾ? ಓಹೋ, ಇಬ್ರು ಒಂದೇ ತರ ಇದ್ದೀವಿ ಅಂತನಾ? ಏನ್ ಪ್ರಪಂಚ ಒಬ್ರಾಗ ಒಬ್ರು ಇರ್ಬಾರ್ದಾ?
ಹಲೋ, ಹಿಂಗೆ ಕಿರಿಕ್. ನಡಿ ನಡಿ, ಹತ್ತು ಗಾಡಿ, ಹತ್ತು ಹತ್ತು ಗಾಡಿ ಹತ್ತು, ಗಾಡಿ ಸೈಡ್ಗೆ ಹಾಕು.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ jackfruit ಜಾಕಿಯ horn ಹಾವಳಿನ. ರೋಡ್ಗೆ ಗಾಡಿ ತಂದಮೇಲೆ ಜನಗಳಿಗೆ ಪೇಷನ್ಸ್ ಅನ್ನೋದೇ ಇರೋದಿಲ್ಲ ಸ್ನೇಹಿತರೆ. ಈ ರೋಡ್ ರೇಜ್ನ ಅವಾಯ್ಡ್ ಮಾಡಬೇಕು ಅಂದರೆ ಫಸ್ಟ್ ನಾವು ಪೇಷನ್ಸ್ ಆಗಿರೋದನ್ನ ಕಲಿಬೇಕು. ನಾ ಮುಂದು ತಾ ಮುಂದು ಅನ್ನೋದನ್ನ ಬಿಟ್ಟು ಸಮಾಧಾನವಾಗಿ ಎಲ್ಲರೂ ಗಾಡಿ ಓಡಿಸ್ಬಿಟ್ರೆ ನೈಂಟಿ ನೈನ್ ಪರ್ಸೆಂಟ್ ಪ್ರಾಬ್ಲಮ್ಸ್ನ ಅವಾಯ್ಡ್ ಮಾಡ್ಬೋದು. ಸೊ ಸ್ನೇಹಿತರೆ, ನನ್ನ ಈ ವಿಡಿಯೋನ ನಾನು ಈ ಥರ ಎಂಡ್ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಆರಾಮಾಗಿರಿ, ಖುಷಿ ಖುಷಿಯಾಗಿ ಮಜಾ ಉಡಾಯಿಸಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.